ಇಡೀ ಪಾಕಿಸ್ತಾನದಲ್ಲಿ ನೀವು ಎಲ್ಲಿಯೇ ಭಯೋತ್ಪಾದಕರ ತಾಣವನ್ನು, ಅಡಗುದಾಣವನ್ನು ನಿರ್ಮಿಸಿ ನಿಮ್ಮ ಸೈನ್ಯದ ನೆಲೆಗಳನ್ನು ಬೇಕಾದರೆ ಶಿಫ್ಟ್ ಮಾಡಿದರೂ ಕೂಡ ನಾವು ನಮ್ಮ ನೆಲೆಗಳಿಂದಲೇ ನಿಮ್ಮನ್ನು ಹುಟ್ಟಡಗಿಸ್ತೇವೆ. ಅಲ್ಲಿಯ ಸಾರ್ವಜನಿಕರಿಗೆ ಹಿಟ್ಟಿಲ್ಲ, ಅಲ್ಲಿಯ ಸಾರ್ವಜನಿಕರಿಗೆ ನೀರಿಲ್ಲ, ಅಲ್ಲಿಯ ಸಾರ್ವಜನಿಕರಿಗೆ ಯಾವುದೇ ರೀತಿಯ ಸುಖ ಸೌಲಭ್ಯಗಳಿಲ್ಲ. ಕೇವಲ ಒಂದು ಕೆ ಜಿ ಗೋಧಿ ಹಿಟ್ಟಿಗೆ ಅಲ್ಲಿ ಮುನ್ನೂರರಿಂದ ನಾನ್ನೂರು ಎಂಟುನೂರು ರೂಪಾಯಿವರೆಗೆ ಕೊಡಬೇಕು. pakistan ಕೈ ಮುಗಿದು ನಮ್ಮ ಹತ್ರ ಯುದ್ಧ ಮಾಡಲಿಕ್ಕೆ ಸಾಧ್ಯ ಇಲ್ಲ, ನಾವು ಸೋತಿದ್ದೇವೆ, ಬಳಲಿದ್ದೇವೆ, ಬಡ ಭಿಕ್ಷೆ ಪಾತ್ರೆಯನ್ನು ಹಿಡಿದು ಓಡಾಡುವ ಸ್ಥಿತಿಯಲ್ಲಿದ್ದೇವೆ ಅನ್ನುವಂಥ ಆ ನೆಲೆಯಲ್ಲಿ ಬಂದು ಅವರು ಕೈಕಾಲು ಹಿಡಿದಾಗ ಮಾತ್ರ ನಾವು ಕದನ ವಿರಾಮವನ್ನು ಮಾಡಿದ್ದೇವೆ ಅನ್ನೋದನ್ನು ವಿಶ್ವಕ್ಕೆ ನಾವು ಸಾರಲಿಕ್ಕೆ ಹೊರಟಿದ್ದೇವೆ ಅನ್ನುವ ಮಾತನ್ನು ಸಲ್ಮಾನ್ ಖುರ್ಷಿದ್ ಕೂಡ ಹೇಳ್ತಾ ಇದ್ದಾರೆ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಲಿಗೆ ಸ್ವಾಗತ. ಆಪರೇಷನ್ ಸಿಂಧೂರಕ್ಕೆ ಕದನ ವಿರಾಮದ ಘೋಷಣೆಯಾಗಿರಬಹುದು, ಆದರೆ ಆಪರೇಷನ್ ನಿಂತಿಲ್ಲ. ಆಪರೇಷನ್ ಸಿಂಧೂರ ಪಾಕಿಸ್ತಾನದ ಒಳಗೂ ಪಾಕಿಸ್ತಾನದ ಹೊರಗೂ, ಭಾರತದ ಒಳಗೂ ಭಾರತದ ಹೊರಗೂ ಏಕಕಾಲದಲ್ಲಿ ಭಾರತ ಅತ್ಯಂತ ನಿಷ್ಠೆಯಿಂದ ಅತ್ಯಂತ ಉಗ್ರವಾದಂಥ ಕಾರ್ಯಾಚರಣೆಯನ್ನು ಮಾಡ್ತಾ ಇದೆ. ಪಾಕಿಸ್ತಾನದಲ್ಲಿ ನೇರವಾಗಿ ಭಾರತ ಕೈ ಹಾಕಿ ಆಪರೇಷನ್ ಮಾಡುವ ಈ ಸಿಂಧೂರಕ್ಕೆ ಒಂದು ತಾತ್ಕಾಲಿಕ ವಿರಾಮವನ್ನು, ಪಾಸನ್ನು ಕೊಟ್ಟದ್ದಿದ್ರೂ ಕೂಡ ಆಪರೇಷನ್ ಸಿಂಧೂರ ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ವಿಧಾನದಲ್ಲಿ ನಡೀತಾ ಇದೆ. ಪಾಕಿಸ್ತಾನದಲ್ಲಿ ಅನ್ನೋನ್ ಗನ್ಮೇಲ್ಗಳು, ಅನ್ನೋನ್ ಟ್ರಕ್ ಆ್ಯಂಡ್ ವಾಹನದ ಡ್ರೈವರ್ಸ್ಗಳು ಕಂಡ ಕಂಡಲ್ಲಿ ಮೋಸ್ಟ್ ವಾಂಟೆಡ್ ಉಗ್ರರನ್ನ ಒಂದು ಹೊಡೆದುಳಿಸ್ತಾ ಇದ್ದಾರೆ, ಇಲ್ಲ ಗುದ್ದಿ ಹಿಟ್ ಆ್ಯಂಡ್ ರನ್ ಮಾಡುವ ಮೂಲಕ ಅವರನ್ನ ನೆಲಕ್ಕೆ ಅಪ್ಪಳಿಸ್ತಾ ಇದ್ದಾರೆ. ಈ ಥರದ ಕಾರ್ಯಾಚರಣೆ ನಡೀತಾ ಇರುವ ಬೆನ್ನಲ್ಲೇ ಭಾರತ ಸರ್ಕಾರ pakistan ಮತ್ತು ಭಾರತದ ಗಡಿಯಷ್ಟೇ ಅಲ್ಲ, ಇಡೀ ಪಾಕಿಸ್ತಾನದ ಮೇಲೆ ಹದ್ದಿನ ಕಣ್ಣನ್ನು ಇಡತಕ್ಕದ್ದು ಆ ವಿಶೇಷವಾದ ಆಜ್ಞೆಯನ್ನ ಮೋದಿಯವರು ನಮ್ಮ ಸೈನ್ಯಕ್ಕೆ ನೀಡಿದ್ದಾರೆ. ಇದರ ಮಧ್ಯೆ ಸಪ್ತಾಸ್ತ್ರ ಅಂತಲೇ ಏಳು ಸದಸ್ಯರ ಏಳು ಟೀಮನ್ನು ಮಾಡಿ ಪಾಕಿಸ್ತಾನದ ಭಯೋತ್ಪಾದಕತೆಯ ಪಾಕಿಸ್ತಾನದ ಭಯೋತ್ಪಾದಕತೆಯನ್ನು ಪ್ರಾಯೋಜಿಸುವ ಮತ್ತು ಭಯೋತ್ಪಾದಕರ ಪರವಾಗಿ ಅದು ತನ್ನ ಆಯುಷ್ಯ ಪೂರ್ತಿ ಹೇಗೆ ಕಳ್ಕೊಂಡು ಬಂದಿದೆ, pahalgam ಘಟನೆಗೆ ಹೇಗೆ ಪಾಕಿಸ್ತಾನದ ಸೈನ್ಯವನ್ನು ಮತ್ತು ಪಾಕಿಸ್ತಾನದ I S ಐಯನ್ನು ಹೇಗೆ ಬಳಸಿದೆ, ಎಷ್ಟು ಕ್ರೂರವಾಗಿ ನಮ್ಮ ಅಮಾಯಕರನ್ನ ಧರ್ಮ ಕೇಳಿ ಅದು ಹೊಡೆದಿದೆ, ಆಮೇಲೆ ಕದನ ವಿರಾಮದ ಪ್ರಶ್ನೆಯಲ್ಲಿ ಭಾರತದ ಒಳಗಡೆ ಒಂದು ರಾಜಕೀಯ ಏನು ನಡೀತಾ ಇದೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಟ್ರಂಪಿನ ಉದ್ದಟತನ, ಟ್ರಂಪಿನ ಅನಾವಶ್ಯಕವಾದ ಮೂಗು ತೂರಿಸುವಿಕೆ, ಅನಾವಶ್ಯಕವಾದ ಟ್ವೀಟು, ಇವೆಲ್ಲವೂ ಗೊಂದಲವನ್ನು ಸೃಷ್ಟಿ ಮಾಡಿದ್ದನ್ನು ಕೂಡ ಅದನ್ನು ನಿವಾರಿಸುವ ದಿಕ್ಕಿನಲ್ಲಿ ಏನು ಇವತ್ತು ಭಾರತದಿಂದ ಇಡೀಯದಾಗಿ ಏಳು ಜನರ ಒಂದು ನಿರ್ದಿಷ್ಟವಾದಂಥ ಗುಂಪು ವಿಶ್ವದ ಎಲ್ಲ ರಾಷ್ಟ್ರಗಳಿಗೆ ಹೋಗಿ ಭಾರತದ ನಿಲುವು, ಪಾಕಿಸ್ತಾನದ ಒಂದು ರಕ್ತಪಿಪಾಸುತನ, ಈ ಎಲ್ಲವನ್ನ ವಿವರಿಸುವ ಮೂಲಕ ಆಪರೇಷನ್ ಸಿಂಧೂರದ ಒಟ್ಟು ಯಶಸ್ಸನ್ನು ಮನವರಿಕೆ ಮಾಡಿಕೊಡ್ಬೇಕು ಅಂತ ಏನು ತಂಡ ಕಟ್ಟಿ ಹೊರಟಿದೆ, ಅದಕ್ಕೆ ವಿದೇಶಾಂಗ ಇಲಾಖೆ ಮತ್ತು ನಮ್ಮ ಡಿಫೆನ್ಸಿನ ಸೆಕ್ರೆಟರಿಯೇಟ್ ಲೆವೆಲ್ನಲ್ಲಿ ಅವರಿಗೆ ಸಂಪೂರ್ಣವಾಗಿ ಬ್ರೀಫ್ ಮಾಡಲಾಗಿದೆ, ಅವರಿಗೆ ಸಂಪೂರ್ಣವಾಗಿ ಮಾಹಿತಿ ಒದಗಿಸಲಾಗಿದೆ. ತಮಾಷೆ ಅಂತಂದರೆ ಭಾರತದ ಟೀಮ್ನಲ್ಲಿ ಇರುವಂಥ ಸಲ್ಮಾನ್ ಖುರ್ಷಿದ್ ನಿಮಗೆ ಗೊತ್ತಿದೆ. ಈಗ ನಮಗೆ ಭಾರತದ ಒಟ್ಟು ಟೀಮ್ನಲ್ಲಿರುವಂಥವರೆಲ್ಲರೂ ಬಿ ಜೆ ಪಿಯವರಲ್ಲ. ಈಗ ಟಿ ಎಂ ಸಿಯಿಂದ ಯೂಸುಫ್ ಪಠಾನ್ ಇದ್ದರು, ಅದು ಅದನ್ನು ಅವರನ್ನು ಹಿಂತಗೊಳ್ತು ಟಿ ಎಂ ಸಿ. ಈಗ ಮಮತಾ ಬ್ಯಾನರ್ಜಿಯವರ ಅತ್ಯಂತ ಆಪ್ತ ಮತ್ತು ಅವರ ಸಂಬಂಧಿಕರು ಆದಂಥ ಅವರ ಸಂಬಂಧಿಕರು ಆದಂಥ ಅಭಿಷೇಕ್ ಬ್ಯಾನರ್ಜಿ ಈಗ ಒಳಗೆ ಬಂದಿದ್ದಾರೆ. ಆಶ್ಚರ್ಯ ಅಂತಂದರೆ ಸಲ್ಲ ಸಲ್ಮಾನ್ ಖುರ್ಷಿದ್ ಬಹುತೇಕವಾಗಿ ಬಿ ಜೆ ಪಿಯ ಪರಮಶತ್ರು, ಎನ್ ಡಿ ಎ ಗೌರ್ಮೆಂಟನ್ನು ಅತ್ಯಂತ ಕೆಟ್ಟದ್ದಾಗಿ ಅವರ ತರಗಟ್ಟೆಗೆ ತೆಗೆದುಕೊಂಡಂಥವ್ರು. ಆದರೆ ಅವರೀಗ ಏನು ಇಪ್ಪತ್ತೆರಡನೇ ತಾರೀಕಿಗೆ ಹೊರಡಬೇಕು, ಅದರ ಪೂರ್ವಭಾವಿಯಾಗಿ ನಡೆದಂಥ ಮಾತುಕತೆ ಮತ್ತು ಪಬ್ಲಿಕ್ಕಲ್ಲಿ ಅವರು ಮಾತಾಡ್ತಾ ಇದ್ದಾಗ ಭಾರತದ ಈ ಕದನ ವಿರಾಮದ ಪ್ರಶ್ನೆಯಲ್ಲಿ ಯಾವುದೇ ಟ್ರಂಪಿನ ಅಥವಾ ಇತ್ಯಾದಿ ಮೂರನೇ ಜಗತ್ತಿನ ಪ್ರವೇಶವೇ ಇರಲಿಲ್ಲ, ಕೇವಲ ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ಮಾತ್ರ ಈ ಮಾತುಕತೆ ನಡೆದಿದೆ. ಮುಂದೆ ನಡೆಯುವ ಮಾತುಕತೆ ಕೂಡ ಅದು kashmir ಇರ್ಬೋದು, ಪಿ ಒ ಕೆ ಇರ್ಬೋದು, ಭಯೋತ್ಪಾದಕತೆಯ ಬಗ್ಗೆ ಇರ್ಬೋದು, ಅದು ಏನೇ ಆದರೂ ಕೂಡ ಕೇವಲ ದ್ವಿಪಕ್ಷೀಯ pakistan ಮತ್ತು ಭಾರತದ ಮಧ್ಯೆ ಮಾತ್ರ ನಡೀತದೆ. pakistan ಕೈ ಮುಗಿದು ನಮ್ಮತ್ರ ಯುದ್ಧ ಮಾಡಲಿಕ್ಕೆ ಸಾಧ್ಯ ಇಲ್ಲ, ನಾವು ಸೋತಿದ್ದೇವೆ, ಬಳಲಿದ್ದೇವೆ, ಬಡ ಭಿಕ್ಷೆ ಪಾತ್ರೆಯನ್ನು ಹಿಡಿದು ಓಡಾಡುವ ಸ್ಥಿತಿಯಲ್ಲಿದ್ದೇವೆ ಅನ್ನುವಂಥ ಆ ನೆಲೆಯಲ್ಲಿ ಬಂದು ಅವರು ಕೈಕಾಲು ಹಿಡಿದಾಗ ಮಾತ್ರ ನಾವು ಕದನ ವಿರಾಮವನ್ನು ಮಾಡಿದ್ದೇವೆ ಅನ್ನೋದನ್ನು ವಿಶ್ವಕ್ಕೆ ನಾವು ಸಾರಲಿಕ್ಕೆ ಹೊರಟಿದ್ದೇವೆ ಅನ್ನುವ ಮಾತನ್ನು ಸಲ್ಮಾನ್ ಖುರ್ಷಿದ್ ಕೂಡ ಹೇಳ್ತಾ ಇದ್ದಾರೆ.
ಇದು ಬಹಳ ಮುಖ್ಯವಾದಂಥದ್ದು. ಇದೇ ಕಾಂಗ್ರೆಸ್ಸಿಗೆ ಇವತ್ತು ಬಹಳ ದೊಡ್ಡ ಆಘಾತ ತಂದದ್ದು. ಕಾಂಗ್ರೆಸ್ಸಿನ ಸದಸ್ಯರು ಬಿಜೆಪಿಯ ವಿರುದ್ಧವಾಗಿದ್ದಂಥ ಸಲ್ಮಾನ್ ಖುರ್ಷಿದ್ನಂಥವರು ಕೂಡ ಈ ರೀತಿಯ ಒಂದು ಬದಲಾವಣೆ ಇದೆಯಲ್ಲ, ಓವೈಸಿ ಅಂತದ್ದನ್ನು ನೋಡಿದ್ದೀರಿ ನೀವು, ಶಶಿ ತರೂರನ್ನು ಗಮನಿಸಿದ್ದೀರಿ. ಸೊ ಆಪರೇಷನ್ ಶಶಿ ತರೂರ್ ಅಂತಲೇ ಕೆಲವು ಮಾಧ್ಯಮಗಳು ಬಿಂಬಿಸ್ತಾ ಇವೆ. ಈ ರೀತಿಯ ಒಂದು ಬದಲಾವಣೆ ಇದೆಯಲ್ಲ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ಇದು ಕಾಂಗ್ರೆಸ್ಸಿಗೆ ನುಂಗಲಾರದ ತುತ್ತು. ಕಾಂಗ್ರೆಸ್ಸಿನ ರಾಹುಲ್ ಗಾಂಧಿಯಿಂದ ಖರ್ಗೆಯವರೆಗೆ ಪ್ರತಿಯೊಬ್ಬರು ಕೂಡ ಆಡಬಾರದ ಮಾತನಾಡ್ತಾ ಇದ್ದಾರೆ, ಮಾಡಬಾರದ ಕೆಲಸವನ್ನು ಮಾಡ್ತಾ ಇದ್ದಾರೆ, ತಿನ್ನಬಾರದನ್ನ ತಿಂತಾ ಇದ್ದಾರೆ. ನೀವು ನೋಡ್ತಾ ಇದ್ದೀರಿ. ಭಾರತದ ಒಂದು ಅಖಂಡತೆ, ಸಾರ್ವಭೌಮತೆ, ಭಾರತ ಮತ್ತು ಪಾಕಿಸ್ತಾನದ ಪ್ರಶ್ನೆ, pahalgam ಇನ ನರಮೇಧ ಮತ್ತು ಈ ಎಪ್ಪತ್ತೈದು ವರ್ಷದಲ್ಲಿ ಅದರಲ್ಲೂ ಮುಖ್ಯವಾಗಿ ಯು ಪಿ ಎ ಗೌರ್ಮೆಂಟಲ್ಲಿ ಪಾಕಿಸ್ತಾನದ ಭಯೋತ್ಪಾದಕರು ನಿರಂತರವಾಗಿ ದಾಳಿ ಮಾಡಿದ್ರು ಕೂಡ ಬಾಯಿ ಮುಚ್ಚಿಕೊಂಡು, ಪಂಚೇಂದ್ರಿಯಗಳನ್ನು ಮುಚ್ಚಿಕೊಂಡು ಲವ್ ಲೆಟರ್ ಬರೀತಾ ಇದ್ದಂಥ ಇದೇ ಕಾಂಗ್ರೆಸ್ ಈಗ ಆಪರೇಷನ್ ಸಿಂಧೂರವನ್ನ ಅತ್ಯಂತ ಅವಮಾನಿಸುವ, ಸೈನ್ಯವನ್ನ ಅವಮಾನಿಸುವ, ದೇಶದ ಪ್ರಭುತ್ವವನ್ನ ಮತ್ತು ಸರ್ಕಾರವನ್ನ, ಮೋದಿಯ ಒಂದು ನೇತೃತ್ವವನ್ನ ಅವಮಾನಿಸುವ ಕೆಲಸವನ್ನ ನಿರಂತರವಾಗಿ ಮಾಡ್ತಾ ಬಂದಿದೆ. ಅದು ನಿಮ್ಗೆಲ್ಲರಿಗೂ ಗೊತ್ತಿದೆ. ಇನ್ನು ಇದರ ಮಧ್ಯೆ ಏನೇನು ಡೆವಲಪ್ಮೆಂಟ್ ನಡೆಯಿತು ಅನ್ನೋದನ್ನ ಸೂಕ್ತವಾಗಿ ಸೂಚ್ಯವಾಗಿ ನಿಮ್ಗೆ ಹೇಳೋದಿದ್ರೆ, ನಿಮಗೆ ಗೊತ್ತಿದೆ, ಪಾಕ್ ಬೇಹುಗಾರಿಕೆಯ ನೆಲೆಯಲ್ಲಿ ಯೂಟ್ಯೂಬರ್ ಜ್ಯೋತಿ ಮಲ್ಹೋತ್ರಾ ಅವರನ್ನು ಬಂಧಿಸಿದ್ದು, ಅವರ ವಿಚಾರಣೆ ಮಾಡ್ತಾ ಇರುವಾಗ ಬಹಳ ರಂಜಿತವಾಗಿ, ಬಹಳ ಭಯಾನಕವಾಗಿ ಅವರ ಅವಳ ಬಾಯಿಂದ ಬರ್ತಾ ಇರುವಂಥ ಸತ್ಯಗಳನ್ನು ನೀವು ಗಮನಿಸಿದ್ದೀರಿ. ಅವರ ತಂದೆ ಹೇಳ್ತಾರೆ, ದೆಹಲಿಯಲ್ಲಿ ಕೆಲಸ ಮಾಡ್ತಾಳೆ ಅಂತ ಗೊತ್ತು ನಮಗೆ, ಕೋವಿಡ್ನ ಹೊತ್ತಿಗೆ ದೆಹಲಿಯ ಕೆಲಸವನ್ನು ಬಿಟ್ಟದ್ದು ಗೊತ್ತು, ಆನಂತರ ಏನೋ ವಿಡಿಯೋ ಗಿಡಿಯೋ ಮಾಡ್ತಾ ಇದ್ದದ್ದು ಗಮನಕ್ಕೆ ಬಂದಿದೆ, ಆದರೆ ದೆಹಲಿಗೆ ಹೋಗ್ತೇನೆ ಅಂತೇಳಿ ಪಾಕಿಸ್ತಾನಕ್ಕೆ ಹೋದದ್ದು ನಮಗೆ ಗೊತ್ತಿಲ್ಲ. ಆಮೇಲೆ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಅವಳು ದೇಶದ್ರೋಹಿ ಕೆಲಸವನ್ನ ಮಾಡಿದ್ದಾಳೆ ಅಂತ ಆದರೆ ಅವಳನ್ನು ಹ್ಯಾಂಗ್ ಮಾಡಿ ಅಂತ ಹೇಳಿದ್ದಾರೆ ಅವರು. ಮತ್ತೆ ಅವಳ ಮುಖ್ಯವಾದ ಡೈರಿ ಸಿಕ್ಕಿದೆ. ಆ ಡೈರಿಯಲ್ಲಿ ಸಂಪೂರ್ಣವಾಗಿ ಅವಳು ಪಾಕಿಸ್ತಾನದ ಅಧಿಕಾರಿಗಳು, ಪಾಕಿಸ್ತಾನದ I S I, ಪಾಕಿಸ್ತಾನದ ಹೈಕಮಿಷನರ್ ಆಫೀಸ್, ಡ್ಯಾನಿಶ್ ಇವರೊಟ್ಟಿಗಿನೆಲ್ಲ ಒಂದು ಅವರ ಭೇಟಿ ಗೀಟಿ ಇದೆಲ್ಲವೂ ಅಲ್ಲಿ ದಾಖಲಾಗಿದೆ. ಇನ್ನು ಟರ್ಕಿ, ಅರೆಬೈಜಾನ್ ಆಘಾತಕಾರಿಯಾದಂಥ ಸುದ್ದಿ ಅಂತಂದರೆ ಶೇಕಡ ನಲವತ್ತೆರಡರಷ್ಟು ವೀಸಾದ ಅಲ್ಲಿ ಇಳಿಕೆ ಆಗಿದೆ. ಟರ್ಕಿ ಯಾವಾಗ ಪಾಕಿಸ್ತಾನಕ್ಕೆ ಬೆಂಬಲವನ್ನು ಸೂಚಿಸಿತೋ ಆ ಮೂವತ್ತಾರು ಗಂಟೆಯಲ್ಲಿ ಶೇಕಡ ಅರವತ್ತರಷ್ಟು ವೀಸಾ ಡ ಅಲ್ಲಿ ಇದನ್ನು ಭಾರತೀಯರು ಹಿಂತೆಗೆದುಕೊಂಡಿದ್ದಾರೆ. ದೇಶದಲ್ಲಿ ವೀಸಾ ವೀಸಾ ಅರ್ಜಿಗಳನ್ನು ನಿರ್ಧ ನಿರ್ಧರಿಸುವ ಅಟ್ಲೀಸ್ಟ್ ಈ ವಿಮ ಈ ಒಂದು ಮಾಹಿತಿಯನ್ನು ಕೊಟ್ಟಿದೆ. ಟರ್ಕಿಗೆ ಇದು ಒಂದು ರೀತಿಯಲ್ಲಿ ಬಹಳ ದೊಡ್ಡ ದಿಗಿಲು, ಬಹಳ ದೊಡ್ಡ ಆಘಾತ. ಕರ್ನಲ್ ಕುರೇಶಿ ಅವರನ್ನು ಅವಹೇಳನ ಮಾಡಿದಂಥ ಸಚಿವರನ್ನ ಅವರು ಭಾಷಣ ಮಾಡಿದ್ದನ್ನು ನೀವು ಕೇಳಿದ್ದೀರಿ. ಕರ್ನಲ್ ಸೋಫಿಯಾ ಕುರೇಶಿ ಪಾಕಿಸ್ತಾನಿ ಉಗ್ರರ ಸಹೋದರಿ ಅನ್ನುವ ಅರ್ಥದಲ್ಲಿ ಮಾತಾಡಿದ್ದನ್ನು ಮಧ್ಯಪ್ರದೇಶದ ಸಚಿವ ವಿಜಯ್ ಶಾ ವಿರುದ್ಧ ಆ ಮಧ್ಯಪ್ರದೇಶ ಸರ್ಕಾರ ಎಸ್ ಐ ಟಿಯನ್ನು ರಚನೆ ಮಾಡಿದೆ. ಸುಪ್ರೀಂ ಕೋರ್ಟಿನ ಆದೇಶದ ಮೇರೆಗೆ ಈ ಎಸ್ ಐ ಟಿ ರಚನೆಯಾಗಿ ತನಿಖೆ ಮುಂದುವರೆದಿದೆ. I B ನಮ್ಮ ಭಾರತ ಮತ್ತು ಪಾಕಿಸ್ತಾನದ ಉದ್ವಿಗ್ನ ಸ್ಥಿತಿಯ ನಡುವೆ ಈ ಗುಪ್ತಚರ ವಿಭಾಗದ ಮುಖ್ಯಸ್ಥರಾಗಿದ್ದಂಥ, ಐ ಬಿಯ ಮುಖ್ಯಸ್ಥರಾಗಿದ್ದಂಥ ತಪನ್ ಕುಮಾರ್ ಡೇಕಾ ಅವರ ಅಧಿಕಾರದ ಅವಧಿಯನ್ನ ಒಂದು ವರ್ಷಕ್ಕೆ ಸರ್ಕಾರ ಮುಂದುವರಿಸಿದೆ. ಹಾಗೆಯೇ ಉತ್ತರಾಖಂಡ್ ರಾಜ್ಯದಲ್ಲಿ ಮದ್ರಾಸಗಳಲ್ಲಿ ಒಂದು ರೀತಿಯ ಅಚ್ಚರಿಯೂ ಹೌದು, ಇದನ್ನ ಪರಿಶೀಲನೆ ಮಾಡಬೇಕಾದಂಥ ಸಂಗತಿಯೂ ಹೌದು. ಆಪರೇಷನ್ ಸಿಂಧೂರ, ಅದರ ಯಶಸ್ಸು, ಅದರ ಧೀರೋದಾತ್ತವಾದಂಥ ನಮ್ಮ ಸೈನಿಕರ ಕಾರ್ಯಾಚರಣೆ, ಭಾರತದ ಒಟ್ಟು ಶಕ್ತಿ ಪ್ರದರ್ಶನ, ವಿದೇಶಿ ಶಕ್ತಿಗಳ ವಿರುದ್ಧ ನಾವು ಯಾವ ರೀತಿ ಸೆಣಸಿ ಗೆದ್ದೆವು, ಮತ್ತೆ ಪಹಲ್ಗಾಮಿನ ಅಮಾಯಕರ ಮೇಲೆ ಆ ರಕ್ತ ಪಿಪಾಸುಗಳು ಯಾವ ರೀತಿ ದಾಳಿ ಮಾಡಿದರು, ಇದರಲ್ಲಿ ಭಾರತ ತರ್ಕ ತೆಗೆದುಕೊಂಡಂಥ ಹೆಜ್ಜೆಗಳೇನು, ಆಪರೇಷನ್ ಸಿಂಧೂರದ ಇಡೀಯದಾದಂಥ ಒಂದು ಉಜ್ವಲವಾದಂಥ ಬೆಳವಣಿಗೆ ಏನು, ಇದನ್ನೆಲ್ಲವನ್ನ ಅಲ್ಲಿನ ಮದ್ರಸಾ ಆಪರೇಷನ್ ಸಿಂಧೂರವನ್ನು ಪಠ್ಯದಲ್ಲಿ ಸೇರಿಸಿ ಮಕ್ಕಳಿಗೆ ಈ ವೀರೋಚಿತವಾದಂಥ ಈ ದೇಶವನ್ನು, ದೇಶದ ಒಂದು ಸೈನ್ಯದ ಕಾರ್ಯಾಚರಣೆಯನ್ನು ಅವರ ಗಮನಕ್ಕೆ ಮತ್ತು ಅವರ ಒಂದು ಇದಕ್ಕೆ ಏನು ಅವಗಾಹನೆಗೆ ತರುವ ಕೆಲಸವನ್ನು ನಾವು ಮಾಡ್ತೇವೆ ಅಂತ ಹೇಳಿದೆ. ಇದರ ಮಧ್ಯೆ ಮತ್ತೆ ಮೋದಿ ಪ್ರಧಾನಿಯವರು ಗುಡುಗಿದ್ದಾರೆ. ಏನು ಅಂತಂದರೆ, ಹಫೀಜ್ ಸೈಯದ್ದನನ್ನು ನಾವು ಅಮೆರಿಕದಿಂದ ಹೇಗೆ ರಾಣಾ ಅವರನ್ನು ಕರ್ಕ ಕರೆತಂದೆವೋ ಅದೇ ರಾಣನನ್ನು ಕರೆತಂದ ರೀತಿಯಲ್ಲೇ ನೀವು ನಮಗೆ ಹಸ್ತಾಂತರಿಸತಕ್ಕದ್ದು, ಇಲ್ಲ ಅಂತಾದರೆ ಅವರ ಜೀವಂತವೋ ಅಥವಾ ಮರಣದ ರೀತಿಯಲ್ಲೋ ನಾವು ಹಫೀಜ್ ಸೈಯದ್ನನ್ನ ಟಾರ್ಗೆಟ್ ಮಾಡೇ ಮಾಡ್ತೇವೆ, ಅವರನ್ನು ಎಳೆದ ತರ್ದೇ ತರ್ತೇವೆ, ಇದರ ಮಟ್ಟಿಗೆ ಮತ್ತೆ ಮರು ಮಾತೇ ಇಲ್ಲ. ಈ ಸಂದರ್ಭದಲ್ಲಿ ಹಫೀಜ್ ಸೈಯದನಿಗೆ ಎಂಥ ಒಂದು ನಡುಕ ಆರಂಭ ಆಗಿದೆ, ದಿಗಿಲಾಗಿದೆ, ಅಸ್ತಿತ್ವವೇ ಒಂದು ರೀತಿಯಲ್ಲಿ ಶೇಕ್ ಆಗ್ತಾ ಇದೆ ಅಂತಂದರೆ, ಪ್ರತಿಯೊಬ್ಬರಿಗೂ, ಅದು ದಾವೂದ್ ಇಬ್ರಾಹಿಂ ಇರ್ಬೋದು, ಎಲ್ಲ ಉಗ್ರರಿಗೆ pakistan ಒಂದು ಸ್ವರ್ಗವಾಗಿತ್ತು. ಅದು ಬಿಟ್ಟರೆ ಇಂಗ್ಲೆಂಡು, ಕೆನಡಾ ಇತ್ಯಾದಿ ಇತ್ಯಾದಿ. pakistan ಸೇಫೆಸ್ಟ್ ಪ್ಲೇಸು, ಯಾಕೆಂದ್ರೆ ಅಲ್ಲ I S I ಮತ್ತು pakistan ಸರ್ಕಾರ, ಪಾಕಿಸ್ತಾನದ ಸೈನ್ಯ ಅವರಿಗೆ ಅದ್ಭುತವಾದಂಥ ಭದ್ರತೆಯನ್ನು ಕೊಡ್ತದೆ. ಅಲ್ಲಿಯ ಸಾರ್ವಜನಿಕರಿಗೆ ಹಿಟ್ಟಿಲ್ಲ, ಅಲ್ಲಿಯ ಸಾರ್ವಜನಿಕರಿಗೆ ನೀರಿಲ್ಲ, ಅಲ್ಲಿಯ ಸಾರ್ವಜನಿಕರಿಗೆ ಯಾವುದೇ ರೀತಿಯ ಸುಖ ಸೌಲಭ್ಯಗಳಿಲ್ಲ. ಕೇವಲ ಒಂದು ಕೆ ಜಿ ಗೋಧಿ ಹಿಟ್ಟಿಗೆ ಅಲ್ಲಿ ಮುನ್ನೂರರಿಂದ ನಾನ್ನೂರು ಎಂಟುನೂರು ರೂಪಾಯಿವರೆಗೆ ಕೊಡಬೇಕು ಅವರು.
ಚಾಪುಡಿಗೇನೋ ಸಾವಿರಾರು ರೂಪಾಯಿ ಕೊಡಬೇಕು. ಈ ಥರದ ಪರಿಸ್ಥಿತಿ ಇದ್ರೂ ಕೂಡ ಉಗ್ರರಿಗೆ ಸ್ವರ್ಗ ಸದೃಶವಾದಂಥ ಸೆವೆನ್ ಸ್ಟಾರ್ ಹೋಟೆಲನ್ನು ನಾಚಿಸುವಂಥ ಒಂದು ವ್ಯವಸ್ಥೆಯನ್ನು pakistan ಮಾಡಿಕೊಡ್ತಾ ಇದೆ. ಅದಕ್ಕೆ ನಾವೀಗ ಅಲ್ಲಿ ಕೆಡವಿದಂಥ, ಅಲ್ಲಿ ಧ್ವಂಸ ಮಾಡಿದಂಥ ಹಫೀಜ್ ಸೈಯದನ ಒಟ್ಟು ಹದಿನಾಲ್ಕು ಜನ ಕುಟುಂಬಿಕರನ್ನ ಆಹುತಿ ತೆಗೆದುಕೊಂಡಂಥ ಆ ಇಡೀ ಬಿಲ್ಡಿಂಗಿನ ಮೂಲ ಚಿತ್ರವೇ ಸಾಕ್ಷಿ. ಸೊ ಈ ಥರದ ಪರಿಸ್ಥಿತಿ ಇತ್ತು ಅಲ್ಲಿ. ಆದರೆ ಈಗ ಮೂವತ್ತೆರಡು ಜನರನ್ನ ಅನಾಮಿಕ ಶೂಟರ್ಸ್ಗಳು, ಹಿಟ್ ಆ್ಯಂಡ್ ರನ್ ಮಾಡುವಂಥ ಡ್ರೈವರ್ಸ್ಗಳು ಅಲ್ಲಿ ಮೋಸ್ಟ್ ವಾಂಟೆಡ್, ಭಾರತಕ್ಕೆ ಬೇಕಾದಂಥ ಮೋಸ್ಟ್ ವಾಂಟೆಡ್ ಉಗ್ರರನ್ನ ಅಲ್ಲಿ ಉಡೀಸ್ ಮಾಡಿದೆ. ಈಗ ಹಫೀಜ್ ಅವರ ಬಹಳ ಆಪ್ತ, I I ಎಸ್ಸಿನ ದಾಳಿಯ ಒಬ್ಬ ದೊಡ್ಡ ಮಾಸ್ಟರ್ ಮೈಂಡು ಅಬು ಸೈಫುಲ್ಲಾ ಕಳೆದ ವಾರವಷ್ಟೇ ಅಲ್ಲಿ ಅನಾಮಿಕ ಶೂಟರ್ಸ್, ಅನ್ನೋನ್ ಶೂಟರ್ಸ್ಗಳ ಒಂದು ಮನೆಯ ಪಕ್ಕದಲ್ಲೇ ಹತ್ತು ಹೆಜ್ಜೆ ಮುಂದೆ ಬಂದಾಗ್ಲೇ ಶೂಟ್ ಮಾಡಿ ಹಾಕಿದ್ದನ್ನ ನೋಡಿದ್ದೀರಿ. ಈಗ ಅಮೀರ್ ಹಮ್ಜಾ ಈ ಲಷ್ಕರ್ ಎ ತೊಯ್ಬಾದ ಹದಿನೇಳು ಜನ ಸಂಸ್ಥಾಪಕರಲ್ಲಿ ಇವ ಈತ ಒಬ್ಬ, ಲಷ್ಕರ್ ಅನ್ನುವ ಪತ್ರಿಕೆಯ ಸಂಪಾದಕ, ಲಷ್ಕರ್ ವಿಶ್ವವಿದ್ಯಾನಿಲಯದ ಕೀ ಪಾಯಿಂಟು, ಲಷ್ಕರ್ ಇಡೀಯದಾದಂಥ ಒಂದು ಕಾರ್ಯಾಚರಣೆಯಲ್ಲಿ ಒಬ್ಬ ವಿಚಾರವಾದಿಯ ರೀತಿಯಲ್ಲಿ ಅವನು ಕೆಲಸ ಮಾಡ್ತಾ ಇದ್ದ. ಲಷ್ಕರ್ ಎ ತೊಯ್ಬಾದ ಇಡೀ ಸಂಘಟನೆಯಲ್ಲಿ ತರಬೇತಿ ಮತ್ತು ಮೈಂಡನ್ನು ಒಂದು ಏನು ಇಡೀಯದಾಗಿ ವಾಶ್ ಮಾಡಿ, ಆ ಬ್ರೈನ್ ವಾಶ್ ಮಾಡಿ ಆ ಹುಡುಗರನ್ನ, ಯುವಕರನ್ನ ಒಂದು ಉಗ್ರರನ್ನಾಗಿ ತಯಾರು ಮಾಡುವಂಥ ಒಂದು ಬಹಳ ದೊಡ್ಡ ಹಫೀಜಿನ ಆಪ್ತ. ಅವರ ಮನೆಯ ಪಕ್ಕದಲ್ಲೇ ಎರಡು ರೀತಿಯ ವರದಿ ಬರ್ತಾ ಇದೆ. ಒಂದು ಶೂಟೌಟ್ ಮಾಡಲಾಗಿದೆ, ಇನ್ನೊಂದು ಹಿಟ್ ಅಂಡ್ ರನ್ ಅನ್ನು ಮಾಡಲಾಗಿದೆ ಅಂತ ಎರಡು ವರದಿ ಬರ್ತಾ ಇದೆ. ಅಂತೂ ಚಿಂತಾಜನಕ ಸ್ಥಿತಿಯಲ್ಲಿ ಲಾಹೋರಿನ ಆಸ್ಪತ್ರೆಯಲ್ಲಿ ಸಾವಿನ ಕ್ಷಣಗಣನೆ ನಡೀತಾ ಇದೆ. ಇದರಿಂದ ಇದನ್ನ ಯಾವಾಗಲೂ ಪ್ರತಿ ಸಾರಿ pakistan ಭಾರತದ ರಾ ಮಾಡುವ ಕೆಲಸ ಇದು ಅಂತ ಹೇಳ್ತಾ ಇದೆ. ಅದರ ಬಗ್ಗೆ ಭಾರತ ಏನು ಮಾತಾಡ್ತಾ ಇಲ್ಲ. ನಮಗೇನು ಆಗಿದ್ರೆ ಏನು, ನಮ್ಮಲ್ಲಿ ಒಂದು ಗಾದೆ ಇದೆಯಲ್ಲ, ಮಣ್ಣು ಬೆಕ್ಕಾದರೂ ತೊಂದರೆ ಇಲ್ಲ, ಇಲಿ ಹಿಡ್ದದ್ದು ಗೊತ್ತು ಅಂತ. ಹಾಗಾಗಿ ನಮಗೆ ಅನ್ನೋನ್ ಶೂಟರ್ಸ್ ಆಗಿರಲಿ, ಅನ್ನೋನ್ ಡ್ರೈವರ್ಸ್ಗಳಾಗಿರಲಿ, ಯಾರೇ ಆಗಿರಲಿ, ಭಾರತಕ್ಕೆ ಬೇಕಾದಂಥ ಮೋಸ್ಟ್ ವಾಂಟೆಡ್ ಅನ್ಬಹುದಾದಂಥ ಅತ್ಯಂತ ಉಗ್ರರು, ದ ರಕ್ತ ಪಿಪಾಸುಗಳು, ನಮ್ಮ ಭಾರತದ ಮೇಲೆ ಇನ್ನಿಲ್ಲದ ದಾಳಿ ಮಾಡಿ ಅಮಾಯಕರ ಸಾವಿಗೆ ಕಾರಣರಾದಂಥ ಈ ರಣಹೇಡಿ ರಣಪಿಶಾಚಿಗಳನ್ನು ಮೂವತ್ತೆರಡು ಜನ, ಮೂವತ್ತೆರಡನೇ ಜನವೇ ಈ ಮೊನ್ನೆ ತೀರೋದ, ಮೊನ್ನೆ ಸತ್ತಂಥ ಸೈಫುಲ್ಲಾ, ಈಗ ಮೂವತ್ತ್ಮೂರನೇ ಜನ ಈ ಅಮೀರ್ ಹಮ್ಜಾ. ಹಾಗಾಗಿ ಇಡೀ pakistan ಈಗ ಭಯೋತ್ಪಾದಕರಿಗೆ ರಕ್ಷಣಾತ್ಮಕವಾದ ವಲಯವಾಗಿ ಉಳಿದಿಲ್ಲ.
ಪಾಕಿಸ್ತಾನದಲ್ಲಿ ಭಯೋತ್ಪಾದಕರು ಇರುವುದು ಒಂದು ಭಯಾನಕ ಸ್ಥಿತಿಯನ್ನ ಒಂದು ನಿರ್ಮಿಸಿದೆ. ಅದರ ಹಿಂದೆ ಈ ಅನ್ನೋನ್ ಶೂಟರ್ಸ್, ಅನ್ನೋನ್ ಡ್ರೈವರ್ಸ್ಗಳಿದ್ದಾರೆ. ಅವರು ನಿರಂತರವಾಗಿ ತಲೆ ತೆಗಿತಾ ಇದ್ದಾರೆ. ಈಗ ನಿಮಗೆ ಬಿಷ್ಣೋಯಿ ಗ್ಯಾಂಗು ಪಾಕಿಸ್ತಾನದ ಒಳಗಡೆ ನುಗ್ಗಿದ್ದು ಗೊತ್ತಿದೆ. ಅಲ್ಲಿಯ I S I ಮತ್ತು ಅಲ್ಲಿಯ ಸೈನ್ಯ ಆ ಇಡೀ ಅವರ ನುಗ್ಗುವಿಕೆಯನ್ನು ಒಂದು ಆ ಅಬ್ಬರಕ್ಕೆ ಹೆದರಿ ಸುಣ್ಣವಾಗಿದ್ದಾರೆ. ಇನ್ನೊಂದು ಕಡೆ ಬಲೂಚಿಗಳು ಏನು ಮಾಡ್ತಾ ಇದ್ದಾರೆ ಅಂತ ನಿಮಗೆ ಗೊತ್ತು, ಖೈಬರ್ ಪಖ್ತೂನ್ಖ್ವಾದವರು ಏನು ಮಾಡ್ತಾ ಇದ್ದಾರೆ ಅಂತಲೂ ಗೊತ್ತು, ಆ ಕಡೆ ಅಫ್ಘಾನಿಸ್ತಾನದವರು ಏನು ಮಾಡ್ತಾ ಇದ್ದಾರೆ ಅಂತಲೂ ನಿಮಗೆ ಗೊತ್ತಿದೆ. ಅಂದರೆ ಸಿಂಧ್ ಪ್ರಾಂತ್ಯದಲ್ಲಿ ಮತ್ತೆ ಅಲ್ಲಿ ಸ್ವತಂತ್ರದ ಕೂಗು ಎದ್ದು ನಿಂತಿದೆ. ಹೀಗೆ ಇಡೀಯದಾಗಿ pakistan ತನ್ನ ಒಳಗಡೆಯ ವೈರುಧ್ಯ, ಒಳಗಡೆಯ ಹೋರಾಟ, ಒಳಗಡೆಯ ಯುದ್ಧ, ಅಲ್ಲಿ pakistan ವಿಭಜೀಕರ್ತ ಕರಿಸುವಂಥ ಒಂದು ಸ್ವಾತಂತ್ರ್ಯ ಹೋರಾಟ, ಇದನ್ನು ಯಾವುದನ್ನೂ ತಡೆಗಟ್ಟಲಿಕ್ಕಾಗ್ತಾ ಇಲ್ಲ. ಭಾರತದ ಮೇಲೆ ವಿಜಯ ಸಾಧಿಸಿದ್ದೇವೆ ಅಂತ ಬಂಬಡ ಹೊಡೆತಾ ಇರೋದನ್ನು ನೋಡಿದ್ದೀರಿ. ಅದನ್ನು ನಂಬಿಕೊಂಡು ನಮ್ಮ ಈ ಪುಟಗೋಸಿ ಕಾಂಗ್ರೆಸ್ಸಿಗರು, ಇಂಡಿ ಕೂಟದವರು, ಕಾಂಗ್ರೆಸ್ಸಿಗರಿಗಂತೂ ಹಂಡ್ರೆಡ್ ಪರ್ಸೆಂಟು ಪಾಕಿಸ್ತಾನದ್ದೇ ಆಹಾರ ಆಕರ, ಇವರಿಗೆ ಪಾಕಿಸ್ತಾನಿಯರಿಗೆ ಕಾಂಗ್ರೆಸ್ನವರದೇ ಆಹಾರ ಆಕರ. ಹಾಗಾದರೆ ಒಂದರಂತೆ ಅಣ್ತಂದಿಕ್ಕಳ ಹಾಗೆ ಕೊಡುಕೊಳ್ಳುವಿಕೆ ಮಾಡಿಕೊಂಡು ರಾಜಕೀಯದ ಹೇಸಿಗೆಯನ್ನು ಇಡೀ ಪ್ರಪಂಚದ ಎದುರು ಮೈ ಮೇಲೆ ಹಾಕ್ಕೊಂಡು ಹುಚ್ಚರ ಸಂತೆ ಹಾಗೆ ಕುಣಿತಾ ಇರುವಂಥ ರಾಹುಲ್ಲು, ಖರ್ಗೆ, ಗಿರ್ಗೆ ಈ ಎಲ್ಲ ಸಂತತಿಗಳ ಒಂದು ಅಟಾಟೋಪವನ್ನು ನಾವು ಗಮನಿಸ್ತಾ ಇದ್ದೇವೆ. ಇದರ ಮಧ್ಯೆ ಮೋದಿಯವರು ಬಹಳ ಸ್ಟ್ರಿಕ್ಟ್ ಆಗಿ ಹೇಳಿದ್ದಾರೆ, ಒಂದು ಹಫೀಜ್ ಸೈದನ್ನು ನಮಗೆ ಹಸ್ತಾಂತರಿಸಿ ಒಂದು. ಎರಡನೇದು ಸೈನ್ಯಕ್ಕೆ ನಿನ್ನೆ ನಮ್ಮ ಅಧಿಕೃತವಾದಂಥ ಒಂದು ಹೇಳಿಕೆಯನ್ನು ನೋಡಿದ್ದೀರಿ, ಸೈನ್ಯದ ಮೂಲಕ ಬಂದದ್ದು. ನೀವು ನಾವು ಧ್ವಂಸ ಮಾಡಿದಂಥ ಉಗ್ರರ ನೆಲೆಗಳನ್ನು ಸರ್ಕಾರಿ ವೆಚ್ಚದಲ್ಲಿ ಪುನರ್ನಿರ್ಮಿಸ್ತೇವೆ ಅಂತ ನೀವೇನು ಹೊರಟಿದ್ದೀರಿ, ನಿಮ್ಮ ನಿಜ ಬಣ್ಣ ಇಡೀ ಪ್ರಪಂಚದ ಎದುರು ಮತ್ತೆ ಸ್ಥಿರೀಕರಿಸಿದೆ. ಆದರೆ ನೆನಪಿಡಬೇಕು, ನಮ್ಮ ಶಸ್ತ್ರಾಸ್ತ್ರಗಳಿಗೆ ಇಡೀ ಪಾಕಿಸ್ತಾನದಲ್ಲಿ ನೀವು ಎಲ್ಲಿಯೇ ಭಯೋತ್ಪಾದಕರ ತಾಣವನ್ನು, ಅಡಗುದಾಣವನ್ನು ನಿರ್ಮಿಸಿ ನಿಮ್ಮ ಸೈನ್ಯದ ನೆಲೆಗಳನ್ನು ಬೇಕಾದರೆ ಶಿಫ್ಟ್ ಮಾಡಿದರೂ ಕೂಡ ನಾವು ನಮ್ಮ ನೆಲೆಗಳಿಂದಲೇ ನಿಮ್ಮನ್ನು ಹುಟ್ಟಡಗಿಸ್ತೇವೆ. ಸೈನ್ಯ ಅತ್ಯಂತ ಉಗ್ರವಾಗಿ ನಿನ್ನೆ ಹೇಳಿಕೆ ಕೊಟ್ಟಂಥ ರೀತಿ ಇದು. ಇವತ್ತು ಮೋದಿಯವರು ಹೇಳ್ತಾರೆ ಏನು ಅಂತಂದರೆ, ಗಡಿಯಲ್ಲಿ ಕಣ್ಣಿಡೋದಷ್ಟೇ ಅಲ್ಲ, ಪಾಕಿಸ್ತಾನದ ಅಣು ಅಣುವಿನ ಮೇಲೂ ಕಣ್ಣಿಡಿ, ಅಲ್ಲಿ ಅವರಿಗೆ ಭಯೋತ್ಪಾದಕರ ಚಲನವಲನದ ಮೇಲೆ ಕಣ್ಣಿಡಿ, ಭಯೋತ್ಪಾದಕರ ನೆಲೆಗಳ ಮೇಲೆ ಕಣ್ಣಿ ಕಣ್ಣಿಡಿ, ಭಯೋತ್ಪಾದಕರಿಗೆ ಹೊಸ ಹೊಸ ನೆಲೆಗಳನ್ನೇನಾದರೂ pakistan ಸರ್ಕಾರ ನಿರ್ಮಿಸಿಕೊಡ್ತದೆ ಅಂತಾದರೆ ಅದನ್ನು ಯಾವುದೇ ಕ್ಷಣದಲ್ಲೂ ವಿತೌಟ್ ಎನಿ ಪರ್ಮಿಷನ್ ಹೋಗಿ ನುಗ್ಗಿ ಹೊಡೆಯಿರಿ.
ಉಡೀಸು ಮಾಡಿ. ಆಪರೇಷನ್ ಸಿಂಧೂರ ಕೇವಲ ಪಾಸಲ್ಲಿದೆ ಅಷ್ಟೇ, ಆಪರೇಷನ್ ಸಿಂಧೂರ ಚಾಲ್ತಿಯಲ್ಲಿದೆ, ಗೋಯಿಂಗ್ ಆನ್. ನಿಮಗೆ ಸಂಪೂರ್ಣವಾದಂಥ ಅನುಮತಿ ಇದೆ, ಸಂಪೂರ್ಣವಾದಂಥ ಸ್ವಾತಂತ್ರ್ಯ ಇದೆ. ಯಾವುದೇ ಕ್ಷಣದಲ್ಲೂ ಹಿಂದೇಟು ಹಾಕಬೇಡಿ. ಅವರ ಉಗ್ರರನ್ನ, ಉಗ್ರರ ನೆಲೆಗಳನ್ನು ಸಂಪೂರ್ಣವಾಗಿ ಧ್ವಂಸ ಮಾಡಿ. ಇದಕ್ಕೂ ಕಾಂಗ್ರೆಸ್ಸಿಗರು ಒಂದು ಟಕ್ಕರ್ ಕೊಡ್ತಾರೆ. ನೋಡಿ, ಮೋದಿಯವರು ಪಾಕಿಸ್ತಾನದ ಉಗ್ರರ ನೆಲೆಗಳ ಮೇಲೆ ನಾವು ದಾಳಿ ಮಾಡ್ತೇವೆ, ದಾಳಿ ಮಾಡಿ ಅಂತೇಳಿ ಈ ರೀತಿ ಹೇಳಿಕೆ ಕೊಡುವ ಮೂಲಕ ಪಾಕಿಸ್ತಾನದವರಿಗೆ ಮೊದಲೇ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ ಅಂತ ಕೂಡ ಹೇಳ್ತಾರೆ. ಅವರಿಗೆ ಅಂದರೆ ಈ ಪ ಕಾಂಗ್ರೆಸ್ನವ್ರಿಗೆ ಏನಾಗಿದೆ ಅಂತಂದರೆ, ಅಧಿಕಾರ ಇಲ್ಲದೇನೆ ನೀರಿನಿಂದ ತೆಗೆದ ಮೀನಿನ ಕತೆ. ಅಧಿಕಾರದ ಇಲ್ಲದೇನೆ ಅವರಿಗೆ ಬದುಕೇ ಗೊತ್ತಿಲ್ಲ. ಅವರ ಇಡೀ ಸ್ವತಂತ್ರ ಭಾರತದಲ್ಲಿ ಅಧಿಕಾರದಿಂದಲೇ, ಅಧಿಕಾರದ ಮೂಲಕವೇ ಬದುಕಿದವರು. ಈಗ ನಮ್ಮ ಖರ್ಗೆ ಅವ್ರಿಗೆ ಆಗ್ತಾ ಇರೋ ಸಮಸ್ಯೆನೇ ಅದು. ಖರ್ಗೆ ಅವರ ಅಧಿಕಾರ ಇಲ್ಲದೇನೆ ಬದುಕಿದವರೇ ಅಲ್ಲ, ಈ ಸಿದ್ದರಾಮಯ್ಯನವ್ರಿಗೆ ಆಗ್ತಾ ಇರೋ ಸಮಸ್ಯೆನೂ ಅದು. ಅವ್ರಿಗೀಗ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿದು ಡಿ ಕೆ she ಅವರಿಗೆ ಅಧಿಕಾರ ಹಸ್ತಾಂತರಿಸಬೇಕು ಅಂತ ಬಂದಾಗೆಲ್ಲ ಅವರು ಶಕ್ತಿ ಪ್ರದರ್ಶನದ ಸಮಾವೇಶ ಮಾಡ್ತಾರೆ. ಈಗ ನಿನ್ನೆ ಅಲ್ಲಿ ಶಕ್ತಿ ಪ್ರದರ್ಶನದ ಸಮಾವೇಶ, ಅಲ್ಲಿ ಸಿದ್ದರಾಮಯ್ಯನವರ ಉಗೆ ಉಗೆ ತಮಟೆಗಳು ಬ ಬಳಸಿದ್ದೇನು, ಅಲ್ಲಿ ಜನ ಕೂಗಿದ್ದೇನು, ನಮ್ಮ ಸರ್ಕಾರದ ಮೇಲೆ ನಿಮಗೆ ಪ್ರೀತಿ ವಿಶ್ವಾಸ ಇಲ್ಲದೆ ಇದ್ದರೆ ಇಷ್ಟು ಜನ ಯಾರಾದರೂ ಬರ್ತಿದ್ರಾ ಅಂತ ಕೇಳಿದ್ದೇನು, ಅದನ್ನು ದುಡ್ಡು ಕೊಟ್ಟು, ಅನ್ನ ಕೊಟ್ಟು, ಪೊಟ್ಲೆ ಕೊಟ್ಟು, ಹೆಂಡ ಕೊಟ್ಟು ಕರ್ಕೊಬಂದದ್ದು ಯಾರು, ಅವೆಲ್ಲ ಏನು ದೇಶಕ್ಕೆ ಜನಕ್ಕೆ ಗೊತ್ತಾಗದೇ ಇದ್ದ ಸತ್ಯ ಏನಲ್ಲ. ಆದರೆ ಇವ್ರಿಗೇನು ಅಂದರೆ ನಿರಂತರವಾಗಿ ಅಧಿಕಾರದಲ್ಲಿರಬೇಕು. ಅಧಿಕಾರದಲ್ಲಿ ಇಲ್ಲದೆ ಇರುವುದೇ ಈ ಹತ್ತು ವರ್ಷ, ಈ ಮುಂದಿನ ಮೂರ್ನಾಲ್ಕು ವರ್ಷ, ಇನ್ನು ಇದೇ ರೀತಿ ಮುಂದುವರೆದ್ರೆ ನಮ್ಗೆ ಇನ್ನು ಆಯುಷ್ಯದಲ್ಲಿ ಅಧಿಕಾರ ಇಲ್ಲವೇನೋ, ಈ ರೀತಿ ಎಲ್ಲ ಒಂದು ತೀರ್ಮಾನಕ್ಕೆ ಬಂದು ಹಳಹಳಿಕೆ ಆಗಿ ಇನ್ನು ಮೈಯೆಲ್ಲ ಪರ್ಚ್ಕೊಂಡು ಎಲ್ಲೆಲ್ಲಿ ಸಿಗ್ತದೆ ಮೋದಿಯವರ ಕಾಲೆಳಿಲಿಕ್ಕೆ, ಎಲ್ಲೆಲ್ಲಿ ಸಿಗ್ತದೆ ಸೈನ್ಯವನ್ನು ಅವಮಾನ ಮಾಡಲಿಕ್ಕೆ, ಇಲ್ಲದೇ ಇದ್ರೆ ರಾಹುಲ್ ಗಾಂಧಿ ಅಂತವರು ಭಾರತದ ಎಷ್ಟು ವಿಮಾನವನ್ನು ಹೊಡೆದೋಳಿಸಿದ್ದಾರೆ ಪಾಕಿಸ್ತಾನದವರು, ಅದ್ರ ಲೆಕ್ಕ ಕೊಡಿ ಅಂತ ಹೇಳ್ತಾರೆ ಅಂತಾದರೆ ಇವರು ಈ ದೇಶದ ನೀರು ಕುಡ್ದಿದ್ದಾರಾ, ಈ ದೇಶದ ಅನ್ನ ತಿಂದಿದ್ದಾರಾ, ಇವರು ವಿರೋಧ ಪಕ್ಷದ ನಾಯಕರ, ಸಂಸತ್ತಿಗೆ ಹೋಗ್ಲಿಕ್ಕೆ ಇವರಿಗೆ ಅಂತ ಯೋಗ್ಯತೆ ಇದೆಯಾ? ಸಂಸತ್ತಿಗೆ ಇವರು ಹೋದರೆ ಸಂಸತ್ತಿನ ಇಡೀ ಆವರಣ ಮತ್ತು ಸಂಸತ್ತಿನ ನೆಲೆಗೇನೆ ಅಪಚಾರ ಆಗುದಿಲ್ವೇ? ಈ ಥರದೆಲ್ಲ ಪ್ರಶ್ನೆಗಳನ್ನು ಜನ ಕೇಳ್ತಾ ಇದ್ದಾರೆ. ಅಂತಹ ಒಂದು ದುಷ್ಟ ಕೆಲಸವನ್ನು, ದರ್ವೇಶಿ ಕೆಲಸವನ್ನು ಕಾಂಗ್ರೆಸ್ ಮಾಡ್ತಾ ಇದೆ. ಆದರೆ ಅದರ ಮಧ್ಯೆಯೂ ಇವರ ಯಾವುದೇ ಒಂದು ಇಂಥ ಒಂದು ಪ್ರತಿಕ್ರಿಯೆಗೂ, ಯಾವುದೇ ಒಂದು ಆರೋಪಕ್ಕೂ, ಯಾವುದಕ್ಕೂ ಮಣಿಯದೆ, ಯಾವುದಕ್ಕೂ ಬೆದರದೆ, ಯಾವುದಕ್ಕೂ ತನ್ನ ಸ್ಥಿಮಿತವನ್ನು ಕಳ್ಕೊಳ್ಳದೇನೆ ಪಾಕಿಸ್ತಾನದ ಮೇಲೆ ಬ್ರಹ್ಮಾಸ್ತ್ರವನ್ನು ಹೂಡಿದ್ದನ್ನು ಅದನ್ನು ಮುಂದುವರಿಸ್ತಾ ಇದ್ದಾರೆ ಮೋದಿ ಮೋದಿಯವರು. ಮೋದಿಯವರ ಯಾವುದೇ ಕಾರ್ಯಾಚರಣೆಗೂ ಒಂದು ಸಣ್ಣ ಅಕ್ಕುಮುಕ್ಕು ಕೂಡ ಬಂದಿಲ್ಲ.
ಡೈರೆಕ್ಟ್ ಆ್ಯಂಡ್ ಇಂಡೈರೆಕ್ಟ್ ಎರಡೂ ಕಡೆಯಿಂದ ಆಪರೇಷನ್ ಸಿಂಧೂರ ಚಾಲ್ತಿಯಲ್ಲಿದೆ. ತಲೆಗಳು ಉರುಳ್ತಾ ಇದೆ. pakistan ದ ನಡು ಮುರಿಯುವ ಕೆಲಸ ನಿರಂತರವಾಗಿ ನಡೀತಾ ಇದೆ. ನಮಸ್ತೆ.